ಈಗ ಬಿತ್ತನೆ ಸ್ಟಾರ್ಟ್ ಪ್ರಾರಂಭ ಮಾಡಿದ್ವಿ. ಸುಮಾರು ಇನ್ನೂರ ಅರವತ್ತೈದು ಮನೆಯದೇ ಇನ್ನೂರು ಎಕರೆ ಜಮೀನು ಬಿತ್ತನೆ ಮಾಡಬೇಕು. ಅಂಥ ಸಂದರ್ಭದಲ್ಲಿ ಕೃಷಿ ಇಲಾಖೆ ಒಳಗೆ ಹೋಗಿ ನಮ್ಮ ರಾಗಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಒಳ್ಳೆ ಇದು ಬೆಳೆ ರಾಗಿ ಅಂತ ಹೇಳಿ ತಗೊಂಬಂದಿದ್ದೀವಿ.
ತಳಿ
ಇನ್ನೂರ ಅರವತ್ತೈದು ರೂಪಾಯಿ ಒಂದು ಬ್ಯಾಗ್ ತಗೊಂತಾರೆ. ಪರ್ ಬ್ಯಾಗ್ ಒಂದು ಇನ್ನೂರ ಐವತ್ತು ರೂಪಾಯಿ. ಒಂದು ಬ್ಯಾಗ್ನಲ್ಲಿ ಬ್ಲ್ಯಾಕು ಮಿಷಿನ್ನಾಗ ಹೊಡೆದಿರ್ತಕ್ಕಂಥ ಬರೀ ಒಪ್ಪು ಕರೆ ರಾಗಿ ಐತೆ, ಅದು ಎಮ್ ಆರ್ ಅಂತ ಐತೆ. ಆಮ್ಯಾಕೆ ಒಳ್ಳೆ ರಾಗಿ ಐತೆ ಎಮ್ ಆರ್ ಒಂದು ಅಂತ, ಅದು ಒಂದು ಬ್ಯಾಗ್ ಚೆನ್ನಾಗೈತೆ, ಒಂದು ಬ್ಯಾಗ್ ಚೆನ್ನಾಗಿಲ್ಲ. ಇದು ಇಷ್ಟು ಜನ ಇನ್ನೂರು ಎಕರೆ ಜಮೀನು ಬಿತ್ತನೆ ಮಾಡಿದೀವಲ್ಲ, ಬಿತ್ತನೆ ಮಾಡಿರ್ತಕ್ಕಂಥ ರಾಗಿ ಒಳಗೆ ಇದು ಹುಟ್ಟುತ್ತದೆ, ಇದು ಏನಾಗ್ತದೆ ಅಂತಕ್ಕಂಥದ್ದು, ಯಾವ ರಾಗಿ ಏನು ಅನ್ನೋದೇ ನಮ್ಗೆ ಗೊತ್ತಿಲ್ಲ. ಈ ಈ ಥರ ಆದರೆ ಇದನ್ನ ಈಗ ಉತ್ತು ಬಿತ್ತಿ ಎಲ್ಲ ಆಳ್ ಕರ್ಕೊಂಬಂದು ಕೂರಿಗೆ ಎತ್ತು ಟ್ಯಾಕ್ಟ್ರು ಇಷ್ಟೆಲ್ಲ ನಾವು ಇದು ಮಾಡಿ ಅದು ಹುಟ್ಟಿಲ್ಲ ಅಂದಾಗ ಇದಕ್ಕೆ ಹೊಣೆ ಯಾರು? ಸರ್ಕಾರವೇ ಹೊಣೆ. ಕೃಷಿ ಡಿಪಾರ್ಟ್ಮೆಂಟ್ ಯಾರು ಇರ್ತಕ್ಕಂಥವ್ರು ಅವರೇ ಹೊಣೆ ಅಂತಕ್ಕಂಥ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಇದನ್ನ ಕೃಷಿ ನೆಲಮಂಗಲ ಕೃಷಿ ಇಲಾಖೆಯಿಂದ ತಗೊಂಬಂದಿರ್ತಕ್ಕಂಥದ್ದು.
ಎಲ್ಲಿಂದ ತಗೊಂಬಂದಿದ್ದು ನೀವು ಇದನ್ನು ರಾಗಿ? ಇದು ರಾಜ್ಯ ಬೀಜ ನಿಗಮದವರೇ ನೇರವಾಗಿ ವಿತರಣೆ ಮಾಡ್ತಿರ್ತಕ್ಕಂಥದ್ದು, ಅಂದ್ರೆ ಅವರೇ ನೇರ ಹೊಣೆ ಇದಕ್ಕೆ ಅಂತ.
ಹೌದು, ಅದೇ ಅವರೇ ನೇರ ಹೊಣೆ, ಇನ್ಯಾರು ಇಲ್ಲ. ನಿಗಮದಿಂದ ಏನು ಬಿತ್ತನೆ ಬೀಜ ನಮ್ಗೆ ಕೃಷಿ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಎಲ್ಲಿಂದ ಬಂದಿರ್ತಕ್ಕಂಥದ್ದು ನಮ್ಗೆ ಗೊತ್ತಿಲ್ಲ. ನಮಗೆ ರಾಗಿ ಇದು ಸರಿ ಇಲ್ಲ, ನಿಚ್ಚಳವಾಗಿ ಇರ್ತಕ್ಕಂಥ ರಾಗಿ ಬಿತ್ತನೆ ಬೀಜ ಕೊಟ್ಟಿಲ್ಲ. ಬಿತ್ತನೆ ಬೀಜ ಕೊಡೋದಕ್ಕೆ ಏನಾಯ್ತು ನಾಡಿಕೆ ಹುಟ್ಟಿಲ್ಲ ಅಂತ ಅಂದ್ರೆ ಜವಾಬ್ದಾರರು ಅದೇ ಏನು ನಿಗಮ ಮಂಡಳಿ ಇರ್ತಕ್ಕಂಥದ್ದು ಕೃಷಿ ಇಲಾಖೆಯವರು ಜವಾಬ್ದಾರರು ಅವರೇ. ಇದನ್ನ ಸರಿಪಡಿಸ್ಕೊಳ್ಬೇಕು ಅಂತೇಳಿ ಅವರೇ ಹೊಣೆಗಾರಿಕೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ಆಗ್ತದಲ್ಲ,
ಹೌದು, ಇವತ್ತಿನ ದಿವಸ ಒಬ್ಬ ಒಂದು ಟ್ಯಾಕ್ಟ್ರಿಗೆ ಒನ್ ಅವರ್ಗೆ ಒಂದು ಸಾವಿರ ರೂಪಾಯಿ ಕೊಡಬೇಕು. ಸಾವಿರ ರೂಪಾಯಿ ಕೊಟ್ಟು ನಾಲ್ಕು ಸರಿ ಉಳಿಸಿ ಅವನು ರೈತ ಈಗ ಇದನ್ನ ಬಿತ್ತನೆ ಬೀಜ ತಗೊಂಬಂದು ಗೊಬ್ಬರ ತಗೊಂಬಂದು ಎಲ್ಲ ಹಾಕಿ ಹುಟ್ಟಿಲ್ಲ ಅಂತ ಅಂದಾಗ ಅವನೇನೋ ಮಾಡಬೇಕು, ನೇಣು ಹಾಕ್ಕೊಬೇಕು, ಇಲ್ಲ ವಿಷ ಕುಡಿಬೇಕು. ಎರಡೇ ಪಾಯಿಂಟು.
ಅಂದ್ರೆ ಈ ಬೀಜ ಸಂಪೂರ್ಣವಾಗಿ ಎಲ್ಲ ಕಳಪೆ,
ಇದು ಒಳ್ಳೆ ಬಿತ್ತನೆ ಬೀಜ ಅಲ್ಲ, ಇದು ಕಳಪೆ ಬೀಜ ಕೊಟ್ಟವ್ರೆ.
ಎಲ್ಲ ಕಳಪೆ ಬೀಜ ಕೊಟ್ಟಿದ್ದಾರೆ.
ಈಗ ಹ್ಮ್ ಎರಡು ಬೇರೆ ಬೇರೆ, ಒಂದು ಕರೆ ರಾಗಿ ಐತೆ ಮಿಷಿನ್ ಹೊಡೆದಿರೋದು.
ಈ ಎರಡು ಬೇರೆ ಬೇರೆ ರಾಗಿ ಕೊಟ್ಬಿಟ್ಟವ್ರಾ? ಹಾ, ಎಲ್ಲಿ ತಂದಿರೋದು ನೀವು ಇದೆಲ್ಲ?
ಇದು ಕೃಷಿ ಇರದ ಒಬ್ರು ಮಾತಾಡೋದು
ನೆಲಮಂಗಲ ಕೃಷಿ ಇದರಲ್ಲಿ ಇಲಾಖೆಯಲ್ಲಿ ನೋಡಿ
ಹಾ
ಕೃಷಿ ಇಲಾಖೆ ಒಳಗೆ
ಹಿಂಗಿದೆ.
ಹಾ ಹಾ
ತಂದಿರ್ತದ್ದು ಬಲಗೈಯಾಗಿರ್ತಕ್ಕಂಥದ್ದು ಒರಿಜಿನಲ್ ರಾಗಿ. ಇದು ಇದು ಬಲಗಡೆ ಇರ್ತಕ್ಕಂಥ ಬಲಗೈಲಾಗಿರ್ತಕ್ಕಂಥದ್ದು ರಾಗಿ ಸರಿ ಇಲ್ಲ.
ಅಂದ್ರೆ ಇದು ಇದು ಸರಿಯಾಗಿಲ್ವಾ ಇದು ರಾಗಿ ಎಡಗಡೆ? ಹಾ
ಎಡಗೈ ಇರ್ತಕ್ಕಂಥದ್ದು ಮಿಷಿನ್ ಆಗಿ ಹೊಡ್ಸಿರೋದು ಬರೇ ಕರೆ ರಾಗಿ.
ಹಾ ಈಗ ಇದನ್ನ ಬಿತ್ತನೆ ಮಾಡಿದ್ರೆ ಏನು ಬರಲ್ವಾ ರಾಗಿ?
ಅದು ಉಟ್ವಳಿ ಆ ಥರ. ಹೆಂಗ್ ಹೇಳ್ತೀರಾ? ಇದು ನಂಬ್ಕೊಳಕಲ್ಲ. ಈ ಮಿಷಿನ್ ರಾಗಿ ನಮ್ಮವೇ ಇದ್ವಲ್ಲ, ನಾವು ಮಿಷಿನ್ ಆಗಿ ಹೊಡ್ಸಿದ್ವಲ್ಲ, ಮಾಡ್ಬೋದಾಗಿತ್ತಲ್ಲ.
ಹಾ
ಕೃಷಿ ಇಲಾಖೆಯಲ್ಲಿ ಕೃಷಿ ಇದ್ರಾಗೆ ನೀವು ಒಳ್ಳೆ ರಾಗಿ ಮಾಡ್ಯವ್ರೆ ಅಂತೇಳಿ ತಾಂಬಂದು ಇನ್ನೂರ ಅರವತ್ತೈದು ಏನೋ ಕೊಟ್ಟು ಇವತ್ತಿನ ಸಹ ಇದನ್ನ ಮೋಸ ಮಾಡ್ಯಾರ ರೈತರಿಗೆ. ಅದೊಂಥರ ಬ್ಯಾಗು, ಇದೊಂಥರ ಬ್ಯಾಗು, ಎರಡು ಥರ ಐತೆ.
ಸರ್ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಎಲ್ಲಿ ತಂದಿದ್ದು?
ಇದು ಕೃಷಿ ಇಲಾಖೆಯಲ್ಲಿ ನೆಲಮಂಗಲ ನೆಲಮಂಗಲ ಕೃಷಿ ಇಲಾಖೆ ಒಳಗೆ ತಂದಿರ್ತಕ್ಕಂಥದ್ದು.
ಇಲ್ಲಿ ನೆಲಮಂಗಲದಲ್ಲ?
ಈಗ ಇದನ್ನ ನಾವು ಯಾವ ರೀತಿ ಇದನ್ನ ಇದು ಇದನ್ನ ಬಲಗೈಲಾಗಿರ್ತಕ್ಕಂಥದ್ದು ಚೆನ್ನಾಗೈತೆ ರಾಗಿ.
ಹ್ಮ್.
ಇದನ್ನ ಮಿಷಿನ್ ಹೊಡ್ಸಿರೋದು ಕರೆ. ಯಾವ್ದ್ರಾಗ ಬಿದ್ದೆ ಬಿದ್ದಾಗೂ ಮೋಸ, ಪ್ರತಿಯೊಂದ್ರಾಗೂ ಮೋಸ ಮಾಡಿದ್ರೆ ರೈತರಿಗೆ ಉದ್ಧಾರ ಮಾಡ್ತೀವಿ ಅಂತಾರೆ. ಯಾವ ಸರ್ಕಾರ ಬಂದು ಇದನ್ನ ರೈತ ಉತ್ತು ಬಿತ್ತಿ ಅವನು ಆಳುವಂತ ಏನ್ ಮಾಡ್ತಾನೆ? ಏನ್ ಕಷ್ಟ ಐತೆ ಅಲ್ಲ.
ಆಳುಗಳು ಸಿಗಲ್ಲ.
ಈಗ ನೂರು ಈಗ ನಿಮ್ಗೆ ಹೇಳಿದ್ರೆ ನೀವು ಮಾಧ್ಯಮ ಮಾಡೋಣ ಅಂತ ಹೋದ್ರೆ ಈ ಮೋಸ ಇದು. ಇದಕ್ಕೆ ಯಾರು ಜವಾಬ್ದಾರರು?
ಇದು ಕೃಷಿ ಸಚಿವರೇ
ನೀನ್ ಕರ್ಸಿದ್ದೀವಿ, ಈಗ ಮಾಧ್ಯಮದವ್ರನ್ನ ಕರ್ಸಿ ಇದು ಮಾಡ್ತಾ ಇದ್ದೀವಿ.
ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಕೊಡ್ಬೇಕು ಸರ್, ಪ್ಲೀಸ್.
ಈಗ ಮಾಧ್ಯಮದವ್ರು ಏನ್ ಮಾಡಿ ನಮ್ಗೆ ಇದು ಮಾಡ್ತೀರಾ ಮಾಡಪ್ಪ, ಅಷ್ಟೇ.
ನಮಗೆ ನ್ಯಾಯ ಕೊಡಿಸ್ಬೇಕು.
ಕೊಡಿಸ್ಬೇಕು ಅಷ್ಟೇ.
ನಮ್ ನ್ಯಾಯ ಸಿಗ್ಬೇಕು. ಏನ್ ನಾವು ವ್ಯತ್ಯಾಸ ಆದ್ರೆ ನಾವಂತೂ ಅಗತ್ಯವಾಗಿ.